ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ. ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ. ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ಬರ್ತನ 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 ಹುಡುಗಿ ಬಾರಾಕ ಬಾರಾಕ, ಬರ್ತನ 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 ಹುಡುಗಿ ಬಾರಾಕ ಬಾರಾಕ, ತೆರದ ಕುಂದರ ನಿನ್ನ ಮಣಿಯ ಬಾಗಲ, ತೆರದ ಕುಂದರ ನಿನ್ನ ಮಣಿಯ ಬಾಗಲ.
ಏ
ಕೈ ಮಾಡಿ ಕರೆಯ ಬ್ಯಾಡ ಊರ ಮಧ್ಯದಾಗ,
ನಿಮ್ಮೂರ ಮದಿನದಾಗ ಬಾರಿ ವರ್ಚಸೈತ ನನ್ನ ನಾಕ ಮಂದ್ಯಾಗ, ಮಣ್ಣಗಂಡ ಹೆಸರ ಮಾಡಿನ ಹುಡುಗಿ ಅರ್ಜುನ್ಗಿ ಊರಾಗ, ಮಣ್ಣಗಂಡ ಹೆಸರ ಮಾಡಿನ ಹುಡುಗಿ ಕಾಕಂಡ್ಗಿ ಊರಾಗ.
ಕೈ ಮಾಡಿ ಕರೆಯ ಬ್ಯಾಡ ಊರ ಮಧ್ಯದಾಗ.
ಕರಿಯ ಬ್ಯಾಡ ನಿಮ್ಮೂರ ಮದಿನದಾಗ ಬಾರಿ ವರ್ಚಸೈತ ನನ್ನ ನಾಕ ಮಂದ್ಯಾಗ.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳತನ ಎನೆ ಚಂದನಾರತವ ಕೂದಲ. ನಾ ಬರತೀನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ನೆಂಪಿಗೆ ಬರಾವ, ಗುಂಪದಲ್ಲಿ ಇದ್ದರೆ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನಾರತವ ಕೂದಲ. ನಾ ಬರತೀನಂದರ ತೆಗೆದಿಟ್ಟಾನು ಅವನ ಮನೆಯ ಬಾಗಿಲ.
ಎಂತದು ಇಲ್ಲ.
ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ಏ ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ಬಂದರ ಬಿಡುದಿಲ್ಲ ಕಾಕಡ್ಕೆ ಹೋರಿ. ಉಟ್ಟ ಬಂದ ಸೀರಿ ನಂದಾಯುದೆಲ್ಲ ಹೋರಿ, ಉಟ್ಟ ಬಂದ ಸೀರಿ ನಂದಾಯುದೆಲ್ಲ ಹೋರಿ. ನಡಿ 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 ಚೂಡಿ ಕರ್ಬರ್ ನಡಿ, ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ಬಂದರ ಬಿಡುದೆಲ್ಲ ನೀಡಲ್ ಹೋರಿ.
ನಾವಳೆ ಬಂದೇವ.
ಹಲ್ಕಟ್ರಂಗ.
हाय मेरी लैला, क्या तारा साटा ट्रैक्टर कमान का पाटा। हाय मेरी दिल की जिगर, तू दूसरों को लाइन दिया तो मेरे दिल का बल्ब उड़ जाता है।
ಕೊಡುದೈತ್ ನೋಡ್ರಿ ಇದು.
हे हे हा हा हे हे
ಹೌದಾ?
ಮಣಕ ಬಾಳೈತಿ ಅಳಕ ಕರಿತಳ ಬಾ ಅಂತ ಹೊಲಕ.
ಹೌದಾ?
ಮಣಕ ಬಾಳೈತಿ ಅಳಕ ಕರಿತಾಳ ಬಾ ಅಂತ ಒಳಕ.
ಮಣಕ ಬಾಳೈತಿ
ಗೊತ್ತಿ ಕಟ್ಟಿಲ್ಲ ಎನ್ನ ಎದಕ ಕೊಡ್ತೀನಿ ಅಂತಾಳ ಪದಕ. ಮಸ್ತ ಐತಿ ಪದಕ ನನಗ ಕೊಡ್ತನ ಅಂತಾಳ ಪದಕ. ಈಕಿ ಬಂದ್ರೆ ಮತ್ತೆ ಮಸ್ತ ಕೊಡ್ತನ ಅಂತಾಳ ಪದಕ. ಮಣಕ ಬಾಳೈತಿ ಅಳಕ ಕೊಡ್ತೇನಿ ಅಂತಾಳ ಪದಕ. ಮಣಕ ಬಾಳೈತಿ ಅಳಕ ಕೊಡ್ತೇನೆ ಅಂತಾಳ ಪದಕ. ಗೊತ್ತಿ ಕಟ್ಟಿಲ್ಲ ಎನಕ ಇದಕ ಕೊಡ್ತೇನೆ ಅಂತಾಳ ಪದಕ. ಇದು ಕಣ್ಣರ ಐತಿ ಎಲಕ ನನ್ ಕೊಡ್ತನ ಅಂತಾಳ ಪದಕ. ಈ ಬಣ್ಣ ಐತಿ ಬಲಕ ನನ್ ಕೊಡ್ತನ ಅಂತಾಳ ಪದಕ.
ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ನೀ ಯಾವ ಕೇಳವ ಅದ ನೀ ಯಾವ ಕೇಳವ.
ನಾಳೆ ಅರ್ಬಿ ಕಳೆದ್ ಬಾ.
ನಿನ್ನ ಅತ್ತಿ ಮಗನೂ ಅಲ್ಲ, ನಮ್ಮ ಅವನ ತಮ್ಮೂ ಅಲ್ಲ, ನಮ್ಮ ಅತ್ತಿ ಮಗನೂ ಅಲ್ಲ, ನಮ್ಮ ಅವನ ತಮ್ಮೂ ಅಲ್ಲ. ಬಂದರ ಬರ್ತೀನಿ ಹೋದರ ಹೊಕ್ಕಿನಿ, ಬಂದರ ಬರ್ತೀನಿ ಹೋದರ ನೀ ಯಾವ ಕೇಳವ ಅದ ನೀ ಯಾವ ಕೇಳವ. ನನಗೇನ ಬಂಗಾರ ಕೊಡ್ಸಿ ಏನೋ, ನನಗೇನ ಬೆಳ್ಳಿ ಕೊಡ್ಸಿ, ನನಗೇನ ಬಂಗಾರ ಕೊಡ್ಸಿ ಏನೋ, ನನಗೇನ ಬೆಳ್ಳಿ ಕೊಡ್ಸಿ ಏನೋ.
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಬಂಗಾರ ಕೊಡ್ಸಾಕ
ಇಲ್ಲ ಹೊಯ್ಕೋತ ಹೋಗ ಬಂಗಾರ ಬಾ ಇಲ್ಲ ಹೊಯ್ಕೋತ ಹೋಗ, ಮ್ಯಾಲಿಂದ ಬಿದ್ದೇನ ನೀ ಏನ ಮ್ಯಾಲಿಂದ ಬಿದ್ದೇನ? ನಿನಗೆನ ನಿನಗೆನ ಬಂಗಾರ ಅತ್ಯದೇನ, ನಿನಗೆನ ಬಂಗಾರ ಅತ್ಯದೇನ, ನಿನಗೆನ ಬಂಗಾರ ಅತ್ಯದೇನ, ನಿನಗೆನ ಬಂಗಾರ ಅತ್ಯದೇನ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಏನಾಯ್ತು
ಅಡಿ
ಅರ್ಬಿ ಕಳೆದ್ ಬಾ.
ನಮಗೇನಾಗೋದು? ಹ್ಮ್
ಏನು ನನ್ನ ಸೊಂಟ ಗೊಂಜಾಳ ದಂಟ
ಕೊಡದೈತ್ ನೋಡ್ರಿ ಇದು.
ಏನಿನ ಸೊಂಟ ಗೊಂಜಾಳ ದಂಟ, ಕಾಣತಿ ಹುಡುಗಿನಿಂದ ಬಾರಿ ಐತಿ ಕಂಟ. ಕಾಣತಿ ಹುಡುಗಿನಿಂದ ಬಾರಿ ಐತಿ ಕಂಟ. ಏನ್ ಚಂದ ಕಾಂತೈತ ನಿನ್ನ ಸಾಟ, ಹುಚ್ಚಿಡಿಸೈತಲ್ಲ ಹುಡುಗಿ ಮೈಯ ಮಾಟ. ಏ ಏನ ನಿನ್ನ ಸೊಂಟ ಗೊಂಜಾಳ ದಂಟ, ಏನ ನಿನ್ನ ಸೊಂಟ ಗೊಂಜಾಳ ದಂಟ, ಕಾಣತಿ ಹುಡುಗಿನಿಂದ ಬಾರಿ ಐತಿ ಕಂಟ. ಕಾಣ್ತಿ ಹುಡುಗಿನಿಂದ ಬಾರಿ ಐತಿ ಕಂಟ.
ಕಾಗೆನ್ನು
ಕಾಗೆಂದ್ರ
ನಿಮ್ಮವ್ ಗೂಗಿ
ನಿಮ್ಮಪ್ಪ
ಕೊಡದ್ ಕೊಡದೈತ್ ನೋಡ್ರಿ ಇದು. ಸಸ್ತಾದ ಸಸ್ತಾದಾಗ ಸಸ್ತಾದಾಗ
ಒಲ್ಲಾಗ ಏ ಅಣಬೇಡ.
ಲಗ್ನ ಆಗೈತೇನ್ರಿ?
ಯಾವ ಬಾರಪ್ಪ ಮುಂದಿಲ್ಲಿ ನೀನು ಎಟ್ಟದ ಎಟ್ಟದ ಸುಡ್ತು ನೀನು ರೊಕ್ಕದಾಗ.
ಲಗ್ನ ಆಗೈತೇನ್ರಿ?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರೊಕ್ಕದ ಮ್ಯಾಲ. ದಿನಕ್ಕೊಂದು ರೋಗ ತಕ್ಕಂದ ಬರತೈತಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ನೀ ಒಂಟಿ ಹುಡುಗ ನೀ ಒಂಟಿ, ನೀ ಒಂಟಿ ಹುಡುಗ ನೀ ಒಂಟಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲಿನ ರೊಕ್ಕದ ಮ್ಯಾಲ. ದಿನಕ್ಕೊಂದು ರೋಗ ತಕ್ಕಂದ ಬರತೈತಿ ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಅಪ್ಪಗ ಹುಟ್ಟಿದರ ನೀತಿಲೆ ಇರ್ತೀತಿ, ಮೆಚ್ಚದ ಹುಡುಗನ ನಂಬಿ ಬರ್ತೀತಿ. ಅಪ್ಪಗ ಹುಟ್ಟಿದರ ನೀತಿಲೆ ಇರ್ತೀತಿ, ಮೆಚ್ಚಿದ ಹುಡುಗನ ನಂಬಿ ಬರ್ತೀತಿ. ಮೋಸದ ಬಳ್ಳ್ಯಾಗ ವಿಷದ ಬಳ್ಳ್ಯಾಗಿ ನೀ ಉಳದಿ, ಅದಕ್ಕ ನನ್ನ ತೊಳದಿ. ಮೋಸದ ಬಳ್ಳ್ಯಾಗ ವಿಷದ ಬಳ್ಳ್ಯಾಗಿ ನೀ ಉಳದಿ, ಅದಕ್ಕ ನನ್ನ ತೊಳದಿ.
ಹೌದು.
ನೀ ತೊಳದಿ, ಅದಕ್ಕ ನನ್ನ ತೊಳದಿ. ಮರತಿ ಜ್ಞಾನ ಗೆಳತಿ, ನೀನಾಗಿ ಮಾಡಿದಿ ಪ್ರೀತಿ. ಮರತಿ ಜ್ಞಾನ ಗೆಳತಿ, ಮರತಿ ಗೆಳತಿ, ಮರತಿ ಮರತಿ.
ಸೊಡ್ಡಡಿ ನೋಡುನು.
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ಸುಡತಿದ್ಯೋ. ಲವರ್ ಸತಾನತ ಅದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ಯೋ. ಲವರ್ ಸತಾನತ ಅದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ಯೋ. ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ಸುಡತಿದ್ಯೋ. ಲವರ್ ಸತಾನತ ಅದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ಯೋ. ಲವರ್ ಸತಾನತ ಅದಾನೆ ಪದ ಸಿಕ್ಕಂಗ ಹಾಲ.
ಶಾಂಪು ಬೇಕೇನ್ರಿ?
ಅಲ್ಲ ಅಕ್ಕ, ಏಯ್
ಹುಡುಗಿ ನೀನು ಪೂಜಾಗ ಪೀಸ್
ಹಂಗಿಲ್ಲ,
ಸಮಾಧಾನ ಸಮಾಧಾನ ಸಮಾಧಾನ.
ಮಾಡಬೇಡ ಡಿಂಗ ಚಕ್ಕ ಚಾನ್ಸ.
ಜೀವನ ಅನ್ಸಂಗಿಲ್ಲ.
ಹಾ
ಹುಡುಗಿ ನೀ ಉಮಾಶ್ರೀ ಪೀಸ್ ಮಾಡಬೇಡ ಡಿಂಗ ಚಕ್ಕ ಚಾನ್ಸ, ಕೊಡುಬಾರ ಒಂದು ಪೀಸ.
ಹೌದಾ? ಓ ಓ ಏ,
ಏ ಹುಡುಗಿ ಏನದ ಏ ನಾಯಿಗದ how how ಮಾಡತ್ಲ
ಏನಾಯ್ತು?
ಟೀಚರಿ, ನೀ ಸಾಲಿ
ಸೆಲ್ಫಿ ಕೊಡ್ತೀರೇನ್ರಿ?
ತುಡು.
ಸಾಲಿ ಕಲ್ಸಾಕ ಬಂದೇನ?
ಸಮಾಧಾನ.
ಬರೀ ಹಾಡುದ ಬಚ್ಚಿಲ್ಲ.
ಏ ಹಾಡಿದ್ರಾಗ ಮಜಾ ಆಯ್ತು, ಸಾಲಾಗ ಮಜಾ ಇಲ್ಲ.
ಅವನು
ಸೆಲ್ಫಿ ಕೊಡ್ತೀರೇನ್ರಿ?
ನಿನಗ್ ನಿನಗ್ ನೀಗ್ಲಾರ್ದ ನಿನಗ್ ನೀಗ್ಲಾರ್ದವ್ ಮಾಡಾಕತ್ತಾನ. ಸುಮ್ ನೀರು. ನಿನಗಂತೂ ನೀಗ್ವಲ್ದು, ಸುಮ್ಮ ಅಳಿಗಾಡಕತ್ತಿ ನೀನು.
ಏನ್ ಏನ ಬಾರಿಗೆಟ್ಟಿರಿ?
ಚಪ್ಪಲ್ ನೋಡೋಣ ಚಪ್ಪಲ್ ಚಪ್ಪಲ್ ನೋಡೋಣ ಚಪ್ಪಲ್.
ಆ ದಂಡಿಗೊಬ್ಬ ಈ ದಂಡಿಗೆ ನಿಂತು ನಾ ಏನತ್ ಮಾತಾಡ್ಲಿ ನಿಮ್ ಜೋಡಿ?
ಇನ್ನು ಇನ್ನೊಂದ್ ಸ್ವಲ್ಪ ಎತ್ತ.
ಹೊಡೆದಾರೆ ಆಮ್ಯಾಗ ಹೇಳ್ತೀನಿ ನಿಮ್ಗೆ ಇಬ್ಬರಿಗೆ.
ಚುಟು ಚುಟು
ಅಲ್ಲೇ ನೋಡ್ತಿ, ಇಲ್ಲಿ ನೋಡ.
ಎಲ್ಲಿ ನೋಡ್ಲಿ?
ಚುಟು ಚುಟು
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಕರೆ ಕರೆನೋ ಮರೆಯ. ಎಲ್ಲಿ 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 ಅದ ಎಲ್ಲಿ?
ಚುಟು ಚುಟು ಅಲ್ಲೇ ಅಲ್ಲಿ ಚುಟು ಚುಟು ಅನ್ನತೈತ ನನಗ ಜುಮು ಜುಮು ಆಗತೈತ.
ಹೌದಾ
ಚುಟು ಚುಟು ಅನ್ನತೈತ ನನಗ ಜುಮು ಜುಮು ಆಗತೈತ. ಹುಡುಗಿ ನೀ ಮಾಲಾಶ್ರೀ ಪೀಸ ಮಾಡಬೇಡ ಡಿಂಗ ಚಕ್ಕ ಚಾನ್ಸ.
ಹೌದಾ?
ಹುಡುಗಿ ನೀ ಉಮಾಶ್ರೀ ಪೀಸ ಮಾಡಬೇಡ ಡಿಂಗ ಚಕ್ಕ ಚಾನ್ಸ. ಕೊಡು ಬಾರ ಒಂದು ಪೀಸ. ಏ ಈ ಕಡೆ ನೋಡ, ಆ ಕಡೆ ನೋಡ್ತಿ.
ಮನಿ
ನಿಂದು ಒಬ್ಬಂದ ಇಲ್ಲ, ಅವಂದು ಐತಿ.
ಹೌದಾ? ಮಾಡ್ರಿ ಕರೆ ಹಾಡ ಹಾಡ ಹೊಂಟ ಸ್ವಲ್ಪ ಅಪಗಟಾಲಿ
ಹೋಗ್ ಮೊದಲ ಯಾರ
ಅವ ಹಾಡವಲ್ಲ, ನಿಂತು ಮಾಡ ಒಟ್ಟ ಅವ ಡ್ಯಾನ್ಸ್.
ಮತ್ತ ಯಾರು ಬೆಳ್ತಕ್ಕೂ ಇಲ್ಲ.
ಹೆಂಗದಿಯವ?
ಆರಾಮದಿನಿಪ್ಪ.
ಮೊದಲ ನೀ ಯಾರ?
ಯಾರ
ಟೀಚರ್.
ಮೊದಲ ನೀ ಯಾರ?
ಯಾರು?
ಊರ್ ಮೀನ್ರಿ,
ಚಕ್ರಿ ಊರ್ ಪಿಂಡ್ರಿಕೆ ಸುಮ್ಕೊಡ್ರ. ಓಯ್ ಏ ಪಿಂಡ್ರಿಕೆ, ನಿಂದ ಎಟ್ರ ಇರ್ಬೇಕಪ್ಪ ತಿಂಡಿ ಬಿಡ ಅದನ್ನ ಲೈಟ್.
ಊರ್ ಮೀನ್ರಿ.
ಇಲ್ಲ ಎಲ್ಲಾರು ಇಟ್ಕೊಂಡ್ರೆ ಇಟ್ಕೋ ಅದನ್ನ.
ಯಾ ಅದು ಎಲ್ಲಿ ಇಡ ಬರಲ್ಲ ಅದು. ಅದು ಎಲ್ಲಿ ಇಡ ಬರಲ್ಲ ಲೈಟ್ ಅದು ಸೀದಾ ಕಣ್ಣಿಗೆ ಹೋಗತ್ತದ.
ಬಾ ಬೇಕಾದ್ರೆ ಇಟ್ಟು ತೋರಿಸ್ತೀನಿ ನಿನಗ.
ಇಟ್ಟೆ ಏ ಕೆಲಸ ಆಗೋದಿಲ್ಲ.
ಅಂದ್ರ ನೀವು ಅಮ್ಮಿ ಏನ್ ಕೆಲ್ಸ?
ಆ ಇಳುದತ್ತಿನ ಆ ಕೆಲಸ ಅಂದ್ರ ಅದಕ್ಕೆ ಹಿಗ್ಗಿ ಹಿರಿಕೈನ.
ಏಯ್ ಮಚ್ಚ ಬಾಯ್.
ಏ ಯಾವ್ದು ಯಾವ್ದ ಆ ಹೊಲ್ದಾಗ ತಗದ ಮಾಡುದು.
ಏ ಏ ತಡಿ ತಡಿ ತಡಿ, ಯಾಕ
ಏ ತಡಿ ತಡಿ, ಅದು ಕೆಲಸ ಅಂದ್ರ ಹೊಲ್ದಾಗ ತಗದ ಮಾಡೋದು ಕೆಲಸ ಅಂದೆ. ಕಬ್ಬು ಕಬ್ಬು ಕಡ್ಯಾಕ ಕಬ್ಬು ಕಡ್ಯಾಕ
ಬರೀ ಗ್ಯಾಂಗ್ರಿಗೆ ಹೋಗುನು. ಏ ಏ ಅಲ್ಲ ಬಿಡ್ರಿ ಬಿಡ್ರಿ, ಜಗಳಡ್ರ ಜಗಳಡ್ರ ನೀವು ಇಬ್ರು ಆ ದಿಕ್ಕಿಗೆ ನೀ ದಿಕ್ಕಿಗೆ ನಿಂತು ನಡು ಆಟ ಹಚ್ಚಿರ ಮಕ್ಕಳ ಇಬ್ರು ನಿಂತು.
ಹೇಳ
ಏ ಕರೆಕ್ಟ.
ಇಲ್ರಿ, ನಾ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿನಿ ಟೀಚರ್.
ನೀವಿಬ್ರು ಜಗಳಾಡ್ತಾನ ಏನು ಹೇಳಂಗಿಲ್ಲ.
ನಾ ಜಗಳಾಡಿ ನಾ ಆಮೇಲೆ ಜಗಳ ಆಮೇಲೆ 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 ಆಮೇಲೆ
ನೀವು ಜಗಳಾಡಬೇಕು ನಾ ತಲೆಯಾಗಿ ಇಬ್ಬರು ಗಿಡ.
ಏ ನಾ ಲಗ್ನ ಆಗವಲೇ.
ಏ ಏ ಟೀಚರ್
ಬಾ ಇಲ್ಲಿ ಬಾ ಇಲ್ಲಿ ಬಾ. ಹಾ ನೋಡ
ಏನು
ನೀವು ನೀವು
ಮತ್ತ ನನ್ನ ಬಿಟ್ಟು ನಿನಗ ಚಾಲು ಮಾಡ್ತಾನ.
ಈಗ ಅವ್ನ ಲಗ್ನ ಆಗ್ಲಕ್ಕ ಬಂದವ್
ಹೌದ್ ಮತ್ತ.
ಏ ಏ ಏ ತಡ್ರಿ ತಡ್ರಿ, ಹುಚ್ಚ ನಾಯಿಗೆ
ನೀವು
ಹುಚ್ಚ ನಾಯಿಗತೆ ರೋಡ್
ನಾ ಯಾರು ಗೊತ್ತನ್ರಿ? ಕಣ ಚಂದದಿ ಬಿಡು.
ಟೀಚರ
ಹುಚ್ಚ ನಾಯಿಗತೆ ರೋಡ್ನಾಗ ಕಚ್ಚಾಡ್ತೀರಿ ಮಕ್ಕಳ್ರ.
ಟೀಚರ
ಬದ್ದಿಗಿದೆ ಏನ
ಹುಚ್ಚ ನಾಯಿ ಅಂದ್ರ ಒಂದು ಹೆಣ್ಣು ನಾಯಿ ಹಿಂದೆ ಎರಡು ಗಂಡು ನಾಯಿ ಇದ್ದೇ ಇರ್ತಾವ.
ಅವಕ್ಕೆ ಎರಡು.
ಅಂದ್ರ ನೀವು ಹೆಣ್ಣಾಗಿ ಬೆನ್ನತ್ರಿ ಗಂಡಾಗಿ ಬೆನ್ನತ್ರಿ?
ನೀ ನೀನು ಹೆಣ್ಣು ನಾಯಿ, ನಾವಿಬ್ರು ಗಂಡು ನಾಯಿಗಳು. ನಿಮ್ಮ ಸುತ್ತ ಹೋದ್ರೆ ನಮ್ಮ ಕೆಲಸ ಟೀಚರ್. ನೀವು ರಾತ್ರಿ ಮಲಗುವುದು ಹನ್ನೆರಡು ರಾತ್ರಿ ಗಂಟೆಗೆ.
ಸಮಾಧಾನ. ನೀ ಎಟ್ ಮುಂದೆ ಹೋದ್ರ ನಾ ಮುಂದೆ ಹೋಗಂಗಿಲ್ಲ ದೋಸ್ತ.
ಹಾ ಹಾ
ಏನ ಮಾತದಾಗ ಹೋಗ್ರಿ.
ಏ ಉತ್ತರ ಕೊಟ್ಟ ಮುಂದೆ ಹೋಗಾಕಿ
ಉತ್ತರ ಕೊಟ್ಟ ಮುಂದ ಬಾ.
ಹಾ ಹೇಳಿ ಮೇಡಮ್.
ಅಂದ್ರೇನು ನೀ ನಾಯಿ,
ಯಾರು ನಾಯಿ?
ನೀನು ನಾನು ಹೆಣ್ಣಾಯಿ.
ನಾವು ಗಂಡು ನಾಯಿಗಳು.
ನೀವು ಹುಚ್ಕೊಂಡೇನ್ರಿ?
ಹೆಣ್ಣು ನಾಯಿ.
ಏ ಏ ಶಾನೆ ಗಂಡಿ ಸುಮ್ ಕುಂಡ್ರ.
ನೀವು ನೀವು ಹುಚ್ಕೊಂಡೇನ್ರಿ?
ವೈರ ಕೇಳ್ತೀನಿ ಮತ್ ನಿಂದು.
ಇಲ್ಲ ಏನಿಲ್ಲ ಯಾವ್ಯಾರ ಇಲ್ಲ ಏನಿಲ್ಲ ಯಾವ್ಯಾರ.
ಮೊಳಕಾಲ್ತನ ಹಾಕೊಂಡ್ರ ಕಾಣುವಲ್ದೇನೋ ನಿನಗ.
ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚ.
ಹುಚ್ಚಲ್ ಸುಳ್ಳು ಮಕ್ಕಳು.
ಇಪ್ಪತ್ತು ರೂಪಾಯಿ ಇಪ್ಪತ್ತು
ಏ ಏ ಏ
ಇಪ್ಪತ್ತು ರೂಪಾಯಿ ಕೊಟ್ಟು ಲವ್ ಮಾಡ್ತೀರಿ?
ನೋಡಿಲಿ
ಎರಡು ದಿನ ಮಾಡು.
ಬಾ.
ಒಂದ್ ಅರ್ಧ ದಿವಸ, ಅರ್ಧ ದಿವಸ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಲ್ಕ. I am a big fan of Mia Khalifa, ನೀ ಸೈಡ್ ಸೇರಿಪ್ಪ.
ನೀ ಯಾಕಲಿಯ ಯಾವ್ದು
ಒಂದ್ ಸಲ I am a big fan of Mia Khalifa, ನೀ ಸೈಡ್ ಸೇರಿಪ್ಪ.
ಅಂದ್ರೆ ನಾ ಸನ್ನಿಲ್ಲ. ಏಯ್ ಏಯ್, ಯಾಕೆ ನಮ್ಮನೆ ಕಚ್ಚಾಡಾಕ್ತೀರ ರೋಡ್ನ್ಯಾಗ ನಿಂತ? ಅಲ್ಲ, ಸಾಲಿ ಕಲಿ ಬರೀ, ಸಾಲಿ ಕಲಿ ಬರೀ, ಬರ್ರಿ ಜಲ್ದಿ ಅಂತಂದ್ರ ಆ ಟೈಮ್ಗೆ ಬರ್ತೀನಿ, ಈ ಟೈಮ್ ಬರ್ತೀನಿ, ಮಕ್ಳ ಆಟ ಹಚ್ಚಿರೇನ ಅಂತೀನಿ. ಬಂದ್ರ ನಾನು ಒಟ್ಟು ಕೂಳಿಲ್ಲ, ನಿದ್ದಿಲ್ಲ, ಏನಿಲ್ಲ, ಇಷ್ಟ ಆಗೈತನ ನೀ ಬರ್ರ.
ಟೀಚರ, ನೀವು ರಾತ್ರಿ ಹನ್ನೆರಡು ಗಂಟೆ ಮಲ್ಗೋದು ನಮಗೆ ಗೊತ್ತೈತಿ.
ಹನ್ನೆರಡು ಗಂಟೆಗೆ ನಾ ಮಾಡ್ಕೊಳ್ತೀನಿ.
ಏ ಯಾರು
ಟೀಚರ್?
ಗಾಬ್ರಿ ಗಾಬರಿ ಆಗಬ್ಯಾಡ್ರಿ ಮೇಡಮ. ನಾ ರಾತ್ರಿ ನಿಮ್ ಮನೆ ಸುತ್ತ ರಾತ್ರಿ ಹತ್ತು ಗಂಟೆಗೆ ಬಂದಿದ್ದೀವ್ರಿ. ಒಳಗ್ ನಿಮ್ ಮನ್ಯಾಗ ಒಂದು ನಮೂನಿ ಆವಾಜ್ ಬರಾಕತ್ತೈತ್ರಿ ಟೀಚರ್ ಅವ್ರ.
ಹ್ಞೂನ್ರಿ. ಏನಂದಿ?
ಹಾ
ನಮ್ಮ ಮನ್ಯಾಗ ಸೌಂಡ್ ಆಗಾಕತ್ತಿತ್ತ? ಯಾ ಸೌಂಡ್ ಓ ಮಾರಯ್ಯ?
ಹಾ ಏ ಒಂದು ನಮೂನಿ ಇತ್ರಿ ಅಪ್ಪ ಅದು.
ಏ ಮಗನ, ಏ
ಹ್ಞೂ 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 ಅಂತ ಆವಾಜ್ ಬರಾಕತ್ತೈತ್ರಿ.
ಲೇ ಮಗನ, ಅದು ನಿನ್ನೆ ನಿನ್ನೆ ರಾತ್ರಿ ನಾ ಡಿಗ್ರ ಮಾಡ್ಕೊಂಡಿನ.
ಹಾ
ನಿನ್ನೆ ಟೀಚರ್ ಮನೆ ಹೋಗಿದ್ನೆ.
ಬಸಪ್ಪ
ಹ್ಮ್
ಸೌಂಡ್ ಕೇಳಲ್ಲ ಒಂದು.
ಟೀಚರ್ ಮಾಳಿಗೆ ಮಾಗಿ ಹತ್ತು ನೋಡಿದ್ನೆ. ಬೆಳಗ್ಗೆ ಬಗ್ಗೆ ಟೀಚರ್ ನೋಡಿದ್ನೆ. ಹ್ಞೂ ಹಾ ಹಾ ಹ್ಞೂ ಹ್ಞೂ ಹಾ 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 ಹಾ.
ಏನು ತಗದಿ?
ಏ ಮಗನ ಹಂಗಲ್ಲ ಅದು.
ಟೀಚರ್ ನೆಲದ ನೆಲದ ಮ್ಯಾಗ ಕಾಟ, ಕಾಟದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಟೀಚರ್, ಟೀಚರ್ ಒಳಗ
ಹಾ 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 ಟೀಚರ್ ಮ್ಯಾಗ
ಟೀಚರ್ ಮ್ಯಾಗ ಚಾದರ್, ಆ ಚಾದರ್ ಒಳಗ ಟೀಚರ್, ಟೀಚರ್ ಮ್ಯಾಗ
ಹಾ ಟೀಚರ್ ಮ್ಯಾಗ
ನೀನ ನೀನ ನೀನ
ಈಗ ಟೀಚರ್ ಮ್ಯಾಗ ಚಾದರ್,
ಹಾ
ಮೊದ್ಲ ಬರ್ಗೆಟ್ಟವ್ರ ಅವ್ರು.
ಆ ಚಾದರ್ ಟೀಚರ ಒಳಗ ಇಂಗ್ಲೀಷ್ ಸಿನಿಮಾ ನೋಡಾತ್ರಪ್ಪ.
ಹಾ ಹಾ
ಹಾ ಹಾ ಹಾ ಹಾ ಹಾ ಹಾ ಹಾ.
ಏ ಏ
ಅಂದ್ರೆ ಕಾಯಿ ಕಾಯಿ ನುಗ್ಗೆಕಾಯಿ ಮೈಮಿಗೆ, ರಾತ್ರಿ ಕೂಡ ನಿದ್ದಿಲ್ಲ ಕಣ್ಣಿಗೆ. ಕಾಯಿ ನೀ ಯಾಕೆ ಇಟ್ಟು ತ್ರಾಸ ಮಾಡ್ಕೊಳಕತ್ತಿ ಗೊತ್ತಾಗೋಲ್ ನನಗ.
ನುಗ್ಗಿಕಾಯಿ ಅಂದ್ರೆ ನುಗ್ಗಿಕಾಯಿ, ನುಗ್ಗಿಕಾಯಿ ಅಂದ್ರೆ ನಂಗೆ ಭಾಳ ಇಷ್ಟ.
ಎಲ್ಲೆಲ್ಲಿ ಕೈ ಹಿಡಿಯಾಕತ್ತೀಯೋ, ಏನೇನ ಕತ್ತೀಯೋ ನಿಂದು.
ಎಲ್ಲಿ ಇಲ್ಲ, ಇಲ್ಲ ಅದಾವ ಈಗ ಈಗ ಕಾಣ್ತಾವ ಇಲ್ಲೇ.
ಅಲ್ಲ
ಹತ್ತು ರೂಪಾಯಿಗೆ ಎರಡು, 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 ಹತ್ತು ರೂಪಾಯಿಗೆ ಎರಡು.
ಅಲ್ಲ ಸಮರ ಎಲ್ಲಿ ಹತ್ತು ರೂಪಾಯಿ ಕೇಡ ನಿನಗತ್ತೆ ಹೆಣ್ಮಕ್ಳು ಕೈ ತೆಗಿಯ.
ಹಾ ಅವಾಗ ಅಲ್ಲೇ ಕೈ ಹಿಡಿದು ಚಟ ಐತಿ ರೀ
ನೀ ಹಿಂಗ್ಯಾಕೆ ನಮ್ಮನೆ ಮಣ್ದಾಡಕತ್ತೀವೋ?
ಕೈ
ಟೀಚರ್ ಅವ್ರ.
ಏನಾಯ್ತ್ರಿ ಸರ?
ಅವ್ ಕೈ ಹಿಡಿದು ಅಲ್ಲೇ ಚಟ ಐತ್ರಿ ಅವಂಗ. ನಾವ್ ಹೆಂಗ್ ನಿಂತೇವಿ ಹಂಗ ನಿಂದಿರ್ಬೇಕ್ರಿ ಒಂದಿಟ್ಟು. ಅವ್ ಅವ್ ಹೆಂಗ ಹಿಂಗ ಮಾಡೋದು ಹಿಂಗ ಮಾಡೋದು ಹಿಂಗ ಹಿಂಗ ಮಾಡೋದು ಹಿಂಗ ಮಾಡೋದು ಮಾಡ್ತಾನ.
ಏ ಅವ್ ನೋಡ್ರಿ ಮೇಡಮ, ಅವ್ ಕೈ ಏ ಅವ್ ಕೈ ಎದಕ್ ಬರ್ತಾವ
ನಾವ್ ನೋಡ್ರಿ ಹೆಂಗ್ ನಿಂತು.
ಏಯ್ ಅವ್ ನೋಡಿ ಹೆಂಗ ಚಟದ್ ನಿಂತಾನೋ.
ನಿನಗೆ ಗೊತ್ತೈತೇನ? ಇಲ್ಲ, ಅವ್ ಕೈ ಎದಕ್ ಬರ್ತಾವು? ಕೈ ಎದಕ್ ಬರ್ತಾವು? ಎರಡು ಕೈ.
ನಿನಗ್ ಬಾಳ ಅನುಭವ ಆಗೈತೆ ನಿನಗ, ಆದ್ರ ಇಲ್ಲಿ ನೀನು ಯಾ ನಮ್ಮನೆ ಕುಂಬಿ ಏರಿ ಯಾರಿಗ್ ಗೊತ್ತ
ಎರಡು ಕೈ ಅದಕ್ಕೆ ಬರ್ತಾವ,
ಹಾ, ಅದಕ್ಕ ಏ
ನೀನು?
ಅದಕ್ಕ ಬರ್ತಾವ.
ಮಾತಾಡ ಮುಂದೆ.
ಎರಡು ಕೈ ಅದಕ್ಕ ಬರ್ತಾವು.
ಹಾ, ಮತ್ ಯಾಕೆ ಕೈ ಮಾತ್ ಹೇಳ್ತಿ?
ಮತ್ ಕೈ ಮ್ಯಾಗ ಹೋದ್ರ ಕಾಲು ಎಲ್ಲಿ ಹೊಕ್ಕವ?
ಕಾಲ್ ನಲಗ ಹೋಕಾವು ನಲಗ.
ಅಂದ್ರ ನಿಮ್ದ ಮುಗ್ದೈತಿ ಅಂದಂಗ ಆತ.
ಏನ್ ಏನು ಹೋಗುದಿಲ್ಲ, ಪವರ್ಫುಲ್ ಐತಿ.
ಏ ಮುಗಿದಿಲ್ರಿ
ಹಂಗಲ್ಲ, ಸಾಲಿ ಕಲ್ದ ಎಲ್ಲ ಮುಗ್ದೈತಿ ಅಂದಂಗ ಆತ.
ಸಾಲಿ ಬೇಗಲ ಡಿಗ್ರಿ ಪಾಸ್ ಆಗೈತಿ, ಪಾಸ್ ಆಗೈತಿ.
ನಿಂದು ಪಾಸ್ ಆತ? ನಿಂದು
ನಾವು ಹೊಕ್ಕ ಹೋಗ್ಯಾನ ಹೊಕ್ಕ ಹೋಗ್ಯಾನ
ಎಲ್ಲ ನಪಾಸ್ ನಪಾಸಾಗಿ ಹೋಮ್ವರ್ಕ್ ಮಾಡ್ಲಿಲ್ಲ ನಾವು, ಅದಕ್ಕೆ ನಪಾಸಾಗಿ ನಾವು.
ಟೀಚರ.
ಅಂದ್ರ ಹೋಮ್ವರ್ಕ್ ಮಾಡಕ್ ಪೆನ್ನಿನ ಮಸಿ ಇರ್ಲಿಲ್ಲೇನ?
ಏ ನಮ್ಮ ಮಸಿ ಬಾಳ ಐತ್ರಿ, ನಮ್ಮ
ಹ್ಞೂ, ಏನಾತ್ರಿ?
ಎಲ್ಲ ಖಾಲಿ ಆಗೈತ್ರಿ, ಖಾಲಿ ಆಗೈತಿ, ಖಾಲಿ ಆಗೈತಿ.
ಮಸಿ ಬಾಳ ಐತ್ರಿ, ಖಾಲಿ ಆಗಿಲ್ಲ ಅದ.
ಪಾಪ ಸಮಾಧಾನ ಮಾಡ, ಪಾಪ ಅದು ಹೇಳ್ತೈತಿ, ಅದು ಅದು ಮಾಡೈತಿ.
ಅದ್ರ ಸ್ಟಾಕ್ ಇಟ್ಟೇವ್ರಿ ಸ್ಟಾಕ್. ಏ ಏ ನಾ ನೀ ಗಡಬಡ ಗಡಬಡ ಮಾಡಬೇಡ.
ಹೇಳಿ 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 ಪಟ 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 ಹೇಳಿ
ಬಾ ಹೇಳ್ ಬಾ ಅವನ ಮುಂದೆ.
ಹೇಳಿ ಹೇಳಿ.
ಏ ಮಂಗ್ಯಾನ ಮಗನ ಗಡಬಡ ಮಾಡಬೇಡ್ಲಿ.
ಏ ಮಾತಾಡಲೇ,
ಆಕಿಗೂ ತಿಳಿಬೇಕು, ನಿನಗೂ ತಿಳಿಬೇಕು, ಮೊದಲ ಹೊರ ಕೂತವ್ರಿಗೆ ತಿಳಿಬೇಕ.
ನನಗೂ ತಿಳಿಬೇಕು. ನೀ ಸೀದಾ ಹೋಗ್ಬಿಡ್ಲೆ.
ಅವ ಹೇಳ್ತಿರ್ತಾನ, ನೀ ಹೇಳುತ್ತಾನ ಅವ ಗಪ್ಪಾಗಿರ್ತಾನಿಲ್ಲ, ಅವ
ಪರ್ಪುರ್ ಪರ್ಪುರ್ ಮಾಡಿದೇವ್ರಿ ಅಂತ ತಿಳಿಬೇಕ್ಲೆ.
ಹಾ ಆಗಿದ್ಲ.
ಹೇಳ್ತಾನ ಸುಮ್ಮೀರ್ ನೀನು.
ಹಾ ಆತ.
ಹಾ
ಹ್ಞೂ ಹೇಳ್ರಿ, ಏನೈತಿ ನಿಮ್ಮ ಮಸಿ ಏನೈತ್ರಿ?
ನಮ್ಮ ಮಸಿ ಬರೋಬ್ಬರ ಐತಾರ, ಸ್ಟಾಕ್ ಮಾಡಿ ಇಟ್ಟಿವ್ರಿ ಅದನ್ನ ಸ್ಟಾಕ್.
ಮತ್ ಬರೀದ್ ಯಾವಾಗ್ರಿ?
ಏ ಬರಿತೀನ್ರಿ ಈಗ, ಚಾಲು ಮಾಡ್ತೀನಿ ಈಗ. ಹಾ
ಏಸ್ ಪೇಜ್ ಬರಾವ್ರಿ?
ಏ ನೋಡಾಕತ್ತೀರಿ ನೀವು ಈಗ ಚಾಲು ಮಾಡಿದ್ನಿ ಅಂದ್ರ ಮುಂಜಾನೆ ಆರರ ತನ ಬರದ್ನಿ ಅಂದ್ರ ಪೂರಾ ಒಂದು ಬುಕ್ ಖಾಲಿನ.
ಹ್ಞೂ ಹ್ಞೂನ್ರಿ, ಮುಂಜಾನೆ ಆರು ತನ ಬರಿತೀರಿ?
ಹಾ
ಮತ್ ಹಗಲಿ ಮೂಡಂಗಿಲ್ಲ ಏನ್ರಿ ನಿಮ್ದು?
ಏ ರಾತ್ರಿ ನಿನ್ರಿ ನಮ್ಮ ಪೆನ್ ಭಾಳ ಬಿರ್ಸ್, ರಾತ್ರಿನ ಮೂಡ್ತೈತ್ರಿ ನಮ್ಮದ. ಹಾ ಏ ಹಗಲೇ ಮೂಡೋ ಪೆನ್ ಅಲ್ರಿ ನಮ್ಮದ.
ಅಂದ್ರ ಹಗಲಿ ನಿಮ್
ನಮಗ.
ಅಲ್ಲ, ರಾತ್ರಿನ ಪೆನ್ ಮೂಡ್ತೈತಿ ಅಂದ್ರ ಮತ್ತ ಹಗಲಿ ಎಲ್ಲಿ ಹರಿಗಾಡಕ್ ಹೋಗಿರ್ತೈತಿ ನಿಮ್ದು?
ಹಾ ಏ ಇಲ್ರಿ, ಹೊರಗಡಕ್ ಹೋಗಂಗಿಲ್ರಿ ಅದ. ಗಪ್ಪ ಚೊಪ್ ಕೂತಿರ್ತೈತಿ, ರಾತ್ರಿ ಎದ್ದು ಬಿಡ್ತೈತ್ರಿ ಅದು.
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ಎಂತ ಪೆನ್ ಐತ್ರಿ ಅದ.
ಎದ್ದು ಬರಕೇನ್ ಹಾವ್ ಏನದ?
ಏ ಇಲ್ರಿ ಪೆನ್ ರೀ ಅದ, ಅದ್ರಕ್ಕೆ ಜೀವಕಾಳ ತುಂಬಿಡ್ರಿ ನಾ.
ಒಟ್ಟ ನಿನ್ ಮಸಿನ ಖಾಲಿಯನ ಆಗಂಗಿಲ್ಲ.
ಏ ಒಟ್ಟ ಹೇಳ್ಬೇಡ್ರಿ ನೀವು ಮೇಡಮ್ರ, ಒಟ್ಟ ಹೇಳ್ಬೇಡ್ರಿ.
ಓಯ್, ನಿನ್ನ ಬುಕ್ ಬರಿ ಮಟ್ಟ ಅಷ್ಟ ನಿಬ್ಬ ಖಾಲಿ ಆಗುತ್ತ, ಮಸಿ ಖಾಲಿ ಆಗುತ್ತ ಅಷ್ಟ ಬರ್ತಿ. ಮಸಿ ಖಾಲಿ ಆದ ಹೊಯ್ಕೊಂದ್ರ ನಿನ್ನ ಮಸಿ ಉಳಿಯಂಗಿಲ್ಲ. ಹೋಗೋ ನೀನ.
ಏದೇನ್ ಹೇಳಕ್ ಹೋಗಬೇಡ್ರಿ, ಇನ್ನ ಹಿಂದ ತಯಾರಾಕೈತಿ ಅದ. ಹಾ
ಓ ಹೇಳಿ, ನಿಂದೇನಾಯ್ತು?
ಏನಾಯ್ತು ಅವಂದು? ಸುಧಾತ ಅವಂದ.
ಅವಂದ ರಾತ್ರಿ ಅಟ್ಟ ಮೂಡ್ತೈತಿ ಪೆನ್, ಹಗಲಿ ಮೂಡಂಗಿಲ್ಲ.
ಇನ್ನೊಮ್ಮೆ
ನಮ್ ನೋಡ್ರಿ, ನಮ್ ನೋಡ್ರಿ, ನಮ್ ಟೈಮ್ ಟೇಬಲ್ ಇಲ್ರಿ. ಯಾವ ಬೇಕಾದಾಗ ಮೂಡ್ತದ್ರಿ.
ನಿಂದೇನು ಇಲ್ಲ
ಇಲ್ಲ, ಯಾವ ಬೇಕಾದಾಗ ಮೂಡ್ತದ್ರ, ಟೈಮ್ ಟೇಬಲ್ ಅನ್ನೋದಿಲ್ಲ.
ಹಿಂಗಂದ್ಯಾ?
ಹಗಲ ರಾತ್ರಿ ಯಾಕ ಚಾಲೂನ
ಅಂದ್ರ ಅವನ್ಕಿಂತ
ಏ ನನಗಿಂತ ಬಿರ್ಸದವ ಅವಾಗ ಹಿಡಿ.
ಸುಮ್ಮನೆ ಹೋಗ, ಅವನ ಕಳಸ.
ಅವಕಲ್ಲ
ಏನು ಚಂದ ಜಾಡಿಸ್ತೀರಿ.
ನೀ ಗಟ್ಟಿ ಮನಸ್ಸ ಮಾಡ.
ಬರ್ತೀನ ನಿನ್ನ ಕೂಡ.
ಬ್ಯಾಗ್ ಹೊರಕ್ ಯಾರು ಇಲ್ವಾ? ನೀ ಗಟ್ಟಿ ಮನಸ್ಸ ಮಾಡ, ಬರ್ತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ, ನನ್ನ ಕೈ ನೀ ಬಿಡಬ್ಯಾಡ, ಕಟಕಗ ನೀನು ಕೊಡಬ್ಯಾಡ, ಜಿಗಿತೇನೋ ಬಾವಿ ಜಿಗಿತೇನೋ, ಕೊಡತಾರೋ ನನ್ನ ಕೊಡತಾರೋ.
ಕಡಿತಾರ ನನ್ನ ಕಡಿತಾರ, ಸುಡುತ್ತಾರ ನನ್ನ ಸುಡುತ್ತಾರ. ನೀ ಗಟ್ಟಿ ಮನಸ್ಸು ಮಾಡ ನಾ ಬರ್ತನ ನಿನ್ನ ಜೋಡ, ನೀ ಗಟ್ಟಿ ಮನಸ್ಸು ಮಾಡ ನಾ ಬರ್ತನ ನಿನ್ನ ಜೋಡ.
ಹೌದಾ?
ಒಲ್ಲಂದರ ಮೈ ಮುಟ್ಟಂದಿ, ಎಲ್ಲಂದರ ಬದುಕುವುದಿಲ್ಲಂದಿ. ಕಡಿತಾರ ನನ್ನ ಸುಡುತ್ತಾರ, ಕಡಿತಾರ ನನ್ನ ಸುಡುತ್ತಾರ.
ಅವಂದಂತೂ ಮೂಡಿ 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 ಪಾಪ ರಾತ್ರಿ ದನ ದನ ದನದ ಅವನ ತಲೆ ಕುಲ್ಲ ಹೋಗ್ಯಾವ.
ಹೋಗ್ಯಾವ ಯವ್ವ,
ಇವನಂತೂ ಹಗಲಿ ರಾತ್ರಿ ಕೂಡ ಮೂಡ್ತೈತತ್ತ, ಇವನು ಅರ್ಧ ಪಟ್ ಹೆಚ್ಚು ಹೊಂಟಾವ್.
ತೀರಾ ಹೋಗ್ಯಾವ.
ಸಂಜೆಗೆ ಬರುತ್ತಿನ ತಿಳಿಯ ಹುಡುಗಿ ಬೇಡತೆ ಬಂಗಾರ ಬಳೆಯ, ಬತೈತಿ ಮಿರ್ಗ ಮಳೆಯ ಹುಡುಗಿ ಹತ್ತಿದ ಚಿಮನಿ ಕಳೆಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೇ ಹುಚ್ಚ ಮಳ್ಳಿ ಬಾವಳ್ಳಿ.
ಹೌದಾ?
ಸಂಜೆಗೆ ಬರ್ತಿನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳೆಯ, ಬತೈತಿ ಮಿರ್ಗ ಮಳೆಯ ಹುಡುಗಿ ಹತ್ತಿದ ಚಿಮನಿ ಕಳೆಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೇ ಹುಚ್ಚ ಮಳ್ಳಿ ಬಾವಳ್ಳಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗೂರ್ನ ತಿಂಡಿಗೆ ಕೆಡದಿನ.
ಅರೆ ಗಿಚ್ಚ ಗಿಲಿಗಿಲಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ, ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ್ಡ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗೂರ್ನ ತಿಂಡಿಗೆ ಕೆಡದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿಮಿಕ್ಸ ಹಚ್ಚಿ ಮೈ ತೊಳೆದಿನ.
ಹಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ್ಸದಾನ. ಕರಿ ನಿಮ್ಮವನ ತಡೆಯ ಕೈನ ಕೇಳ್ತೀನಿ ಕನ್ಯಾದಾನ. ಹಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸ್ಸದಾನ. ಕರಿ ನಿಮ್ಮವನ ತಡೆಯ ಕೈನ ಕೇಳ್ತೀನಿ ಕನ್ಯಾದಾನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರು ಬರಬೇಕು ಲವರ್ಸ್ ಮಾಡಲಗ. ಏನ ಚಂದ ಐತಿ ನಿನ್ನ ಮೈಗುಣ, ಎಡೆ ಮೆಚ್ಚ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಎಡೆ ಮೆಚ್ಚ ಹಚ್ಚಿ ಮೈ ತೊಳೆದೆನ. ಸರ್ತಿಗೊಂದ ಇಂಚ ಇಂಚ ನೀ ಸೀರೋಳ ಪೀಸ, ಪಾರಿ ನಿನ್ನ ಡಾನ್ಸ ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಜಂಪ ಹೊಡಿಯ ಬಾಬ ಜಂಪ, ಸರ್ತಿಗೊಂದ ಇಂಚ ಇಂಚ ನೀ ಸೀರೋಳ ಪೀಸ, ಪಾರಿ ನಿನ್ನ ಡಾನ್ಸ ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಡುಗರಿಗೆ ನಾ ಬಾಳ ಮೂಗರಿಗೆ ಲವ್ ಏನಂತಿದಿ? ನಿನ್ನ ಚಂದ ಐತಿ ನಿನ್ನ ಮೈಗುಣ, ಎಡೆ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಲಲ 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 ಲಲ.
ಅಲ್ಲ, ನನಗೆ ಸಾಲಿಗೆ ಹೋಗಕ್ ಲೇಟ್ ಆಯ್ತು, ನಾನು ಹೋಗಿ ಬರ್ಲಾ?
ಹೋಗ್ಬಿಟ್ಟು ಚಿನ್ನು,
ಸಾಲಿ
ಹ್ಮ್ ಹೋಗಿ
ಹೋಗ್ಬಿಡ್ತೀಯಾ?
ಇನ್ನ ಟೈಮ್ ಆಗಿಲ್ರಿ,
ಬರ್ತೀನಿ. ನೀನ್ ಮಾಡಕತ್ತಿ? ಏನಾಯ್ತು ನಿಂದು?
ಟೈಮ್ ಆಗಿಲ್ರಿ ಟೀಚರ್ ಅವ್ರು ಅಂದೆ.
ಎದ್ರ ಟೈಮ್ ರೀ ಸರ್?
ಸಾಲಿಗೆ ಹೋಗುದ್ರಿ?
ನಮ್ದು ಯಾವ ಬೇಕಾದಾಗ ಚಾಲನೆ ಇರ್ತೈತ್ರಿ.
ಏ ನಿಮ್ಮ ಸಾಲಿ ಅಂದ್ರೆ ಯಾವ ಸಾಲಿ ರೀ ಅದು? ನಾವು ಬರ್ಬೇಕಲ್ರಿ ಅಲ್ಲಿ.
ನೀನ್ ತಗೊಂಡು ಏನ್ ಮಾಡ್ಲಿ? ಮೂರ್ನ ಪಾಳೆ ಹಚ್ಚಿರ್ತಾನ,
ನೀವು ಒಬ್ಬರ ಕೂತಾನ ಭಜನ ಮಾಡವ್ರೇನ ಅಲ್ಲಿ?
ಬಂದಿರ್ತಾರ ಈಗ ಹುಡುಗರು.
ಯಾರು ಬರಂಗಿಲ್ರಿ. ಬರ್ಬೇಕಾದ್ರೆ ನಾವು ಇಬ್ಬರ ಬರ್ಬೇಕ್ರಿ.
ಅಂದ್ರೆ ಏನು ಬರೆದು ಕೊಟ್ರೆ ನಮ್ದು ಇಬ್ಬರದ ಸಿಕ್ಕ ಐತೆ ಅಂತೇಳಿ.
ಹಾ ರೀ, ಹುಡುಗರಿಗೆ ಕೊಳಗ ಹಾಕ್ಯಾರ ನೋಡ್ರಿ ಸಿಕ್ಕ.
ಅಲ್ಲಿ ಅಂತ ಸಿಕ್ಕನ ಬಡ್ದೇವ್ರಿ ನಾವು.
ಯಾರಿಗೆ? ಅವ್ರಿಗೆ ಬಡದ್ರೆ ನೀ ಎಲ್ಲಿ ಬಡ್ಕೊಂಡಿ?
ಸಾಲ್ಯಾಗ್ರಿ.
ಹಿಂಗಂದ್ಯಾ? ಬಾ ಹಂಗಾದ್ರ.
ನೀವೇನ್ ತಪ್ಪು ತಪ್ಪು ತಿಳ್ಕೊಳಕ್ ಹೋಗ್ತೀರಿ.
ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಕಾಲೇಜ್ ಬಿಟ್ಟ ನಾ ಬಂದಾಗ, ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಕಾಲೇಜ್ ಬಿಟ್ಟ ನಾ ಬಂದಾಗ ಕುಂತಿದ್ದಿ ನೋಡ ಹುಡುಗಿ ಎದುರಾಗ, ಬಸ್ ಸ್ಟ್ಯಾಂಡ್ ಕಣ್ಣ ನಿನ್ನ ಮ್ಯಾಲ.
ಹೌದಾ?
ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಕಾಲೇಜ್ ಬಿಟ್ಟ ಬಂದ ಕುಂತಿದ್ದಿ ನೋಡ ಹುಡುಗಿ ಎದುರಾಗ, ಬಸ್ ಸ್ಟ್ಯಾಂಡ್ ಕಣ್ಣ ನಿನ್ನ ಮ್ಯಾಲ.
ಹೇ ಬಾಡಿ ಬಾಡಿ ಜಬರ್ದಸ್ತ್ ಬಾಡಿ ಬಾಡಿ ಹೇ ಬಾಡಿ ಬಾಡಿ ಜಬರ್ದಸ್ತ್.